ನಮಸ್ಕಾರ ಸ್ನೇಹಿತರೆ, ಇಂದಿನ ವಿಡಿಯೋದಲ್ಲಿ ಗುಲಾಬಿ ಗಿಡ, tomato, chilli, money plant, indoor plants ಮೊದಲಾದ ಗಿಡಗಳಿಗೆ ಒಂದು ಎಫೆಕ್ಟಿವ್ ಆಗಿರುವಂತಹ ಫರ್ಟಿಲೈಸರ್ ಜೊತೆಗೆ ಕೀಟನಾಶಕವನ್ನು ಹೇಗೆ ತಯಾರು ಮಾಡೋದು ಅನ್ನೋದನ್ನು ತೋರಿಸ್ಕೊಡ್ತೀನಿ. ಸಾಧಾರಣ ಎನ್ ಪಿ ಕೆಗಿಂತ ಬಹಳ ಎಫೆಕ್ಟಿವ್ ಆಗಿರುವಂಥ ಈ ಫರ್ಟಿಲೈಸರ್ ನಿಮಗೆ ಖಂಡಿತ ಇಷ್ಟ ಆಗುತ್ತೆ. ಈ ವಿಡಿಯೋವನ್ನು ಎಲ್ಲೂ ಮಿಸ್ ಮಾಡದೆ ಕೊನೆವರೆಗೂ ನೋಡಿ. ಸ್ನೇಹಿತರೆ, ಈ ಸಾವಯವ ಗೊಬ್ಬರ ನಿಮಗೆಲ್ಲ ಗೊತ್ತಿರೋ ಅಂಥದ್ದೇ, ಆದರೆ ಇದನ್ನು ಮಾಡೋ ವಿಧಾನ ಮಾತ್ರ ಬಹಳ ಮುಖ್ಯ. ಅತ್ಯಮೂಲ್ಯ ಪೋಷಕಾಂಶಗಳನ್ನು ಹೊಂದಿರುವಂತಹ ಈ ಲಿಕ್ವಿಡ್ ಫರ್ಟಿಲೈಸರ್ ಈ ವಿಧಾನದಲ್ಲಿ ಮಾಡಿ ಗಿಡಗಳಿಗೆ ಹಾಕೋದ್ರಿಂದ ಗಿಡಗಳು ತುಂಬ ಚೆನ್ನಾಗಿ ಬೆಳೀತವೆ. ಈ ಲಿಕ್ವಿಡ್ ಫರ್ಟಿಲೈಸರ್ ಬಗ್ಗೆ ಹಾಗೂ ಇದನ್ನು ತಯಾರು ಮಾಡುವಂತಹ ವಿಧಾನದ ಬಗ್ಗೆ ಡೀಟೇಲ್ ಆಗಿ ನಿಮಗೆ ತಿಳಿಸ್ಕೊಡ್ತೀನಿ. ಅದಕ್ಕೂ ಮೊದಲು ಈ ಲಿಕ್ವಿಡ್ ಫರ್ಟಿಲೈಸರ್ನ ನಾವು ಯಾವ ಯಾವ ಗಿಡಗಳಿಗೆ ಪ್ರಮುಖವಾಗಿ ಉಪಯೋಗಿಸಬಹುದು ಅನ್ನೋದನ್ನು ತಿಳಿಸ್ಕೊಡ್ತೀನಿ, ಬನ್ನಿ. ರೋಸ್ ಅಥವಾ ಗುಲಾಬಿ ಗಿಡಕ್ಕೆ ಪ್ರಮುಖವಾಗಿ ಬೇಕಾದಂತಹ ಫಾಸ್ಫರಸ್ ಹಾಗೂ ಪೊಟ್ಯಾಷಿಯಂ ಈ ಲಿಕ್ವಿಡ್ ಫರ್ಟಿಲೈಸರ್ ಅಲ್ಲಿ ಇರೋದ್ರಿಂದ ಗಿಡದಲ್ಲಿ ಹೂವು ಬೆಳೆಯೋದಕ್ಕೆ ಬಹಳ ಸಹಾಯ ಮಾಡುತ್ತೆ. ಇದನ್ನ ಬಳಸೋದ್ರಿಂದ ನಾವು ದೊಡ್ಡ ದೊಡ್ಡ ಹೂವುಗಳನ್ನ ಎಕ್ಸ್ಪೆಕ್ಟ್ ಮಾಡಬಹುದು. ಇನ್ನು ಟೊಮೆಟೊ, ಈ ಲಿಕ್ವಿಡ್ ಫರ್ಟಿಲೈಸರ್ ಟೊಮೆಟೊಗೆ ಒಳ್ಳೆಯ ಪೋಷಕಾಂಶಗಳನ್ನು ಒದಗಿಸುತ್ತೆ. ಇದರಲ್ಲಿರುವಂತಹ ಪೊಟ್ಯಾಷಿಯಂ, ನೈಟ್ರೋಜನ್ ಹಾಗೂ ಫಾಸ್ಫರಸ್ ಗಿಡ ಹೂ ಬಿಡುವಂತಹ ಸಮಯದಲ್ಲಿ ಗಿಡದ ಬೆಳವಣಿಗೆಯನ್ನು ಬೂಸ್ಟ್ ಮಾಡುತ್ತೆ. ಮೆಣಸಿನಕಾಯಿ ಅಥವಾ ಚಿಲ್ಲಿ, ಮೆಣಸಿನಕಾಯಿ ಗಿಡಕ್ಕೆ ಪ್ರಮುಖವಾಗಿ ಬೇಕಾಗಿರೋದು ನೈಟ್ರೋಜನ್. ಈ ಲಿಕ್ವಿಡ್ ಫರ್ಟಿಲೈಸರನ್ನು ಸ್ವಲ್ಪ ಪ್ರಮಾಣದಲ್ಲಿ ನಿಯಮಿತವಾಗಿ ಬಳಸೋದ್ರಿಂದ ಒಳ್ಳೆಯ ಪರಿಣಾಮವನ್ನು ನಾವು ಗಮನಿಸಬಹುದು. ಮನಿ ಪ್ಲಾಂಟ್ಗೆ ಇದು ಬಹಳ ಒಳ್ಳೆಯ ಫರ್ಟಿಲೈಸರ್ ಅನ್ಬಹುದು. ಪೋಷಕಾಂಶಗಳ ಆಗರವಾಗಿರುವಂತಹ ಈ liquid fertiliser N P K ಜೊತೆ ಸ್ಟಾರ್ಚನ್ನು ಕೂಡ ಗಿಡಕ್ಕೆ ಒದಗಿಸುತ್ತೆ. ಇದರಿಂದ ಗಿಡ ಆರೋಗ್ಯಕರವಾಗಿ ಬೆಳೆಯೋದಕ್ಕೆ ಸಹಾಯ ಆಗುತ್ತೆ. ಇನ್ನು ಇಂಡೋರ್ ಪ್ಲಾಂಟ್ಸ್, ಈ ಇಂಡೋರ್ ಪ್ಲಾಂಟ್ಸ್ಗೆ ಯಾವುದು ಒಳ್ಳೆ ಗೊಬ್ಬರ ಅನ್ನೋದ್ರ ಬಗ್ಗೆ ಎಲ್ಲರೂ ತಲೆ ಕೆಡಿಸ್ಕೊಂಡಿರ್ತಾರೆ. ಆದರೆ ಈಗ ನಾನು ಹೇಳುವಂತಹ ಈ ಲಿಕ್ವಿಡ್ ಫರ್ಟಿಲೈಸರ್ ಇಂಡೋರ್ ಗಿಡಗಳಿಗೆ ಒಳ್ಳೆಯ ಫರ್ಟಿಲೈಸರ್ ಅಂತ ಅನ್ಬಹುದು. ಹಾಗಾದ್ರೆ ಈ ಲಿಕ್ವಿಡ್ ಫರ್ಟಿಲೈಸರ್ ಯಾವುದು ಅನ್ನೋ ಕುತೂಹಲ ನಿಮಗೆ ಇದ್ದೇ ಇರುತ್ತೆ. ಇದನ್ನು ನಾವು ಲ್ಯಾಕ್ಟೋಬ್ಯಾಸಿಲಸ್ ದ್ರಾವಣ ಅಂತ ಕರಿತೀವಿ. ಇದು ಬೇರೆ ಏನೂ ಅಲ್ಲ, ನಿಮಗೆಲ್ಲ ಗೊತ್ತಿರುವಂತಹ ರೈಸ್ ವಾಟರ್. ಆದರೆ ಈ ರೈಸ್ ವಾಟರ್ ಜೊತೆ ಹಾಲನ್ನು ಕೂಡ ಸೇರಿಸ್ಬಿಟ್ಟು ಇದನ್ನು ಸರಿಯಾದ ಕ್ರಮದಲ್ಲಿ ನಾವು ತಯಾರು ಮಾಡಬೇಕಾಗತ್ತೆ. ಈ ರೈಸ್ ವಾಟರ್ನಿಂದ ಗಿಡಗಳಲ್ಲಿ ಹೆಚ್ಚಿನ ಎಲೆಗಳು ಬರೋದಲ್ಲದೆ ಗಿಡಗಳು ಬಲಿಷ್ಠವಾಗಿ ಬೆಳೆಯೋದಕ್ಕೆ ಸಹಾಯ ಆಗುತ್ತೆ ಅನ್ನೋದು ಎಕ್ಸ್ಪೆರಿಮೆಂಟ್ನಿಂದ ಪ್ರೂವ್ ಆಗಿದೆ. ಇದು ನಾವು ಸಾಮಾನ್ಯವಾಗಿ ಉಪಯೋಗಿಸುವಂತಹ ಎನ್ ಪಿ ಕೆ ಗೊಬ್ಬರಕ್ಕಿಂತ ಹೆಚ್ಚು ಪರಿಣಾಮಕಾರಿ ಅಂತ ಗೊತ್ತಾಗಿದೆ. ಹೇಗೆ ಅಂದರೆ, ಇದರಲ್ಲಿ ಅತ್ಯಗತ್ಯ ಪೋಷಕಾಂಶಗಳಾದ ಎನ್ ಪಿ ಕೆ ಅಂದರೆ ನೈಟ್ರೋಜನ್, ಫಾಸ್ಫರಸ್ ಹಾಗೂ ಪೊಟ್ಯಾಷಿಯಂ ಇರುತ್ತೆ. ಇಷ್ಟೇ ಅಲ್ಲ, ಇದರ ಜೊತೆಯಲ್ಲಿರುವಂತಹ ಸ್ಟಾರ್ಚ್ ಮಣ್ಣಿನಲ್ಲಿ ಬೆನಿಫಿಷಿಯಲ್ ಬ್ಯಾಕ್ಟೀರಿಯಾ ಮತ್ತು ಫಂಗೈ ಅಂದರೆ ಲ್ಯಾಕ್ಟೋಬ್ಯಾಸಿಲೈ ಮತ್ತು ಮೈಕೋರೈಸಾ ಬೆಳವಣಿಗೆಗೆ ಸಹಾಯ ಆಗುತ್ತೆ.
ಗಿಡಗಳ ಬೆಳವಣಿಗೆಗೆ ಇವು ಬಹಳನೇ ಮುಖ್ಯ. ಈ ರೈಸ್ ವಾಟರ್ನಲ್ಲಿ ಏಳು ವಿಧದ ಪ್ರೋಟೀನ್ಗಳು, ಮೂವತ್ತು ವಿಧದ ಫೈಬರ್ಗಳು ಹಾಗೂ ಹದಿನೈದು ಅಮೈನೋ ಆಸಿಡ್ಸ್ ಇರುತ್ತೆ. ಜೊತೆಗೆ ಮಿನರಲ್ಸ್ಗಳಾದ calcium, phosphorus, iron, zinc, potassium ಹೀಗೆ ಅನೇಕ ಖನಿಜಾಂಶಗಳಿರ್ತವೆ. ಜೊತೆಯಲ್ಲಿ ವಿಟಮಿನ್ಸ್ಗಳು ಕೂಡ ಇರುತ್ತೆ. ಇದರಿಂದ ಗಿಡಗಳು ಹಸಿರಾಗಿ ಇರೋದಲ್ಲದೆ ಗಿಡಗಳಲ್ಲಿ ಇಮ್ಯುನಿಟಿ ಹೆಚ್ಚಾಗಿ ಕೀಟಗಳಿಂದ ರಕ್ಷಣೆ ಸಿಗತ್ತೆ. ಈಗ ಈ ಲಿಕ್ವಿಡ್ ಫರ್ಟಿಲೈಸರ್ನ ಹೇಗೆ ತಯಾರು ಮಾಡೋದು ನೋಡೋಣ ಬನ್ನಿ. ಮೊದಲಿಗೆ ಯಾವುದಾದ್ರೂ ಒಂದು ಕಂಟೈನರ್ ಅಥವಾ ಜಾರನ್ನು ವಿನೆಗಾರ್ ಅಥವಾ ಐಸೋಪ್ರೊಪೈಲ್ ಆಲ್ಕೋಹಾಲಿಂದ ಚೆನ್ನಾಗಿ ಕ್ಲೀನ್ ಮಾಡ್ಕೊಳ್ಬೇಕು. ಯಾವುದೇ ಜರ್ಮ್ಸ್ ಇಲ್ಲದೆ ಇರೋ ಹಾಗೆ ನೋಡ್ಕೊಳ್ಬೇಕು. ಈ ಲಿಕ್ವಿಡ್ ಫರ್ಟಿಲೈಸರ್ನ ನೀವು ತಯಾರು ಮಾಡಲಿಕ್ಕೆ ರಾ ರೈಸನ್ನು ಉಪಯೋಗಿಸ್ಬೋದು ಅಥವಾ ತಯಾರಾಗಿರುವಂತಹ ಅನ್ನವನ್ನು ಕೂಡ ನೀವು ಉಪಯೋಗಿಸ್ಬೋದು. ಅನ್ನ ಅಥವಾ ಬಾಯ್ಲ್ಡ್ ರೈಸಿಂದ ತಯಾರು ಮಾಡಿದರೆ ಹೆಚ್ಚು ಎಫೆಕ್ಟಿವ್ ಆಗಿರುತ್ತೆ. ಈಗ ಇದಕ್ಕೆ ನೀವು ನೀರನ್ನು ಸೇರಿಸ್ಬೇಕು. ನೀವು ಅಕ್ಕಿಯನ್ನು ಉಪಯೋಗಿಸೋದಾದರೆ ಅಕ್ಕಿಯನ್ನು ಫಸ್ಟ್ ಒಂದು ರೌಂಡ್ ತೊಳ್ಕೊಂಡು ನಂತರ ಉಪಯೋಗಿಸೋದು ಒಳ್ಳೆಯದು. ಯಾಕಂದರೆ ಇದನ್ನ ಪ್ರಿಸರ್ವ್ ಮಾಡಲಿಕ್ಕೆ ಅಂತ ಯಾವುದಾದ್ರು ಪುಡಿಯನ್ನು ಮಿಕ್ಸ್ ಮಾಡಿರ್ತಾರೆ, ಹಾಗಾಗಿ ಇದನ್ನು ತೊಳೆಯೋದು ಒಳ್ಳೆಯದು. ನೋಡಿ, ನಾನಿಲ್ಲಿ ಅಕ್ಕಿಯನ್ನು ಒಂದು ರೌಂಡ್ ತೊಳೆದ್ಬಿಟ್ಟು ನಂತರ ಮತ್ತೆ ಇದಕ್ಕೆ ನೀರನ್ನು ಸೇರಿಸ್ತಾ ಇದ್ದೀನಿ. ಹೀಗೆ ಈ ಅಕ್ಕಿ ಅಥವಾ ಅನ್ನ ಯಾವುದನ್ನು ನೀವು ಉಪಯೋಗಿಸ್ತೀರೋ ಅದನ್ನು ಒಂದರಿಂದ ಎರಡು ದಿನಗಳವರೆಗೆ ನೆನೆಸಿಡಬೇಕು. ನೋಡಿ, ಎರಡು ದಿನಗಳ ನಂತರ ನಾನು ಇದನ್ನ ತೆಗಿತಾ ಇದ್ದೀನಿ. ನಾನಿಲ್ಲಿ ನಿಮಗೆ ಅನ್ನವನ್ನು ಮಾತ್ರ ತೋರಿಸ್ತಾ ಇದ್ದೀನಿ. ಅನ್ನದಿಂದ ನಾನು ಈ ಲಿಕ್ವಿಡ್ ಫರ್ಟಿಲೈಸರ್ನ ತಯಾರು ಮಾಡ್ತಾ ಇದ್ದೀನಿ. ಈಗ ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡಿ ಇನ್ನೊಂದು ಬೇರೆ ಕಂಟೈನರ್ಗೆ ಫಿಲ್ಟರ್ ಮಾಡ್ಕೊಂಡು ಬಿಡೋಣ. ಹೀಗೆ ಬಂದಂತಹ ಸ್ಟಾರ್ಚನ್ನು ನೀವು ಏನು ಮಾಡಬೇಕಂದ್ರೆ ಈ ಕಂಟೈನರ್ ಮೇಲೆ ಒಂದು ಕಾಟನ್ ಬಟ್ಟೆಯಿಂದ ಸುತ್ತಬಿಟ್ಟು ಇದನ್ನು ಎರಡು ದಿನಗಳವರೆಗೆ ಹೀಗೆ ಇಡಬೇಕು. ಡೈರೆಕ್ಟ್ ಸನ್ಲೈಟ್ ಇದರ ಮೇಲೆ ಬೀಳದೆ ಇರೋ ಹಾಗೆ ನೀವು ನೋಡ್ಕೊಳ್ಬೇಕು. ಈಗ ಎರಡು ದಿನಗಳ ನಂತರ ನಾನು ಇದನ್ನು ಓಪನ್ ಮಾಡ್ತಾ ಇದ್ದೀನಿ. ಈಗ ಒಂದು ಬಹಳ ಇಂಪಾರ್ಟೆಂಟ್ ಆದಂತಹ ಒಂದು ಸ್ಟೆಪ್ನ ನಿಮಗೆ ಹೇಳ್ತಾ ಇದ್ದೀನಿ. ಇದು ಫರ್ಮೆಂಟೆಡ್ ರೈಸ್ ವಾಟರ್. ಇದನ್ನು ನೀವು ಒಂದು ಪಾರ್ಟ್ ತಗೊಂಡ್ರೆ ಇದಕ್ಕೆ ಒಂಬತ್ತು ಪಾರ್ಟ್ಸ್ನಷ್ಟು ಹಾಲನ್ನು ಸೇರಿಸ್ಬೇಕು. ಅಂದರೆ ಒಂದು ಬೌಲ್ ಈ ರೈಸ್ ವಾಟರ್ನ ತಗೊಂಡ್ರೆ ಒಂಬತ್ತು ಬೌಲ್ ಹಾಲನ್ನು ಸೇರಿಸ್ಬೇಕಾಗತ್ತೆ. ನೋಡಿ, ನಾನಿಲ್ಲಿ ಒಂದು ಪಾರ್ಟ್ ಈ ಫೆರ್ಮೆಂಟೆಡ್ ರೈಸ್ ವಾಟರ್ಗೆ ಒಂಬತ್ತು ಪಾರ್ಟ್ಸ್ನಷ್ಟು ಹಾಲನ್ನು ಸೇರಿಸ್ತಾ ಇದ್ದೀನಿ. ಈಗ ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡಿಬಿಟ್ಟು ಇದರ ಮೇಲೆ ಒಂದು ಕಾಟನ್ ಕ್ಲಾತನ್ನು ಕವರ್ ಮಾಡಿ ಇದನ್ನು ಐದರಿಂದ ಏಳು ದಿನಗಳವರೆಗೆ ಹಾಗೇ ಬಿಡಬೇಕು. ಇನ್ನೊಂದು ಅಂಶ, ಇದ್ರ ಮೇಲೆ ಡೈರೆಕ್ಟ್ ಸನ್ಲೈಟ್ ಬೀಳದೆ ಇರೋ ಹಾಗೆ ನೀವು ನೋಡ್ಕೊಳ್ಬೇಕು. ಇದನ್ನು ಐದರಿಂದ ಏಳು ದಿನಗಳವರೆಗೆ ಹಾಗೆ ಬಿಡಬೇಕು. ಆದರೆ ನಿಮಗೆ ತೋರಿಸ್ಬೇಕು ಅಂಥೇಳಿ ನಾನು ಮೂರೇ ದಿನಕ್ಕೆ ಇದನ್ನು ಓಪನ್ ಮಾಡ್ತಾ ಇದ್ದೀನಿ. ಈ ಲಿಕ್ವಿಡನ್ನು ಚೆನ್ನಾಗಿ ಮಿಕ್ಸ್ ಮಾಡೋಣ. ಈಗ ನೋಡಿ, ಇದನ್ನು ಲ್ಯಾಕ್ಟೋಬ್ಯಾಸಿಲಸ್ ಲಿಕ್ವಿಡ್ ಅಂತ ನಾವು ಕರಿತೀವಿ. ಇದನ್ನು ನಾವು ಏನು ಮಾಡಬೇಕು ಅಂದರೆ ಒಂದು ಏರ್ ಟೈಟ್ ಕಂಟೈನರಲ್ಲಿ ಸ್ಟೋರ್ ಮಾಡ್ಕೊಳ್ಬೇಕು. ಇದನ್ನು ನಾವು ಫ್ರಿಡ್ಜ್ನಲ್ಲಿ ಇಟ್ಕೊಂಡು ಕೂಡ ಉಪಯೋಗಿಸೋದಕ್ಕೆ ಬರುತ್ತೆ.
ನೋಡಿ ಫ್ರೆಂಡ್ಸ್, ಇದೇ ಲ್ಯಾಕ್ಟೋಬ್ಯಾಸಿಲಸ್ ಲಿಕ್ವಿಡ್. ಇದನ್ನು ನಾವು ಏರ್ಟೈಟ್ ಕಂಟೈನರಲ್ಲಿ ಫ್ರಿಡ್ಜಲ್ಲಿ ಇಟ್ಕೊಂಡು ಬಹಳ ದಿನಗಳವರೆಗೆ ಉಪಯೋಗಿಸ್ಬೋದು. ಈಗ ಇದನ್ನು ನಾವು ಅಪ್ಲಿಕೇಶನ್ ಅಂತಂದರೆ ಇದನ್ನು ಉಪಯೋಗಿಸೋದು ಹೇಗೆ ನೋಡೋಣ ಬನ್ನಿ. ಮೂರು ಲೀಟರ್ ನೀರಿಗೆ ಒಂದು ಟೇಬಲ್ ಸ್ಪೂನ್ ಈ ಲ್ಯಾಕ್ಟೋಬ್ಯಾಸಿಲಸ್ ಲಿಕ್ವಿಡನ್ನು ಮಿಕ್ಸ್ ಮಾಡಿಬಿಟ್ಟು ಫರ್ಟಿಲೈಸರ್ ರೂಪದಲ್ಲಿ ಗಿಡಗಳಿಗೆ ಪ್ರತಿದಿನ ಕೊಡ್ಬೋದು. ಇಲ್ಲ ವಾರಕ್ಕೆ ಮೂರು ದಿನ ಕೊಟ್ಟರೂ ಸಾಕು, ಗಿಡಗಳಿಗೆ ತುಂಬಾ ಉಪಯೋಗ ಆಗುತ್ತೆ. ಗಿಡಗಳು ತುಂಬ ಚೆನ್ನಾಗಿ ಬೆಳೀತವೆ. ನಿಮ್ಮಲ್ಲಿ ಇರುವಂತಹ ಎಲ್ಲ ರೀತಿಯ ಗಿಡಗಳಿಗೆ ಇದನ್ನು ಉಪಯೋಗಿಸ್ಬೋದು. ಪ್ರಮುಖವಾಗಿ ನಾನು ಮೊದಲೇ ಹೇಳ್ದಂಗೆ ಟೊಮೆಟೊ ಇರ್ಬೋದು, ರೋಸ್, ಆಮೇಲೆ ಚಿಲ್ಲಿ, ಆಮೇಲೆ ಇಂಡೋರ್ ಪ್ಲಾಂಟ್ಸ್ಗಳಿಗೆ ತುಂಬಾ ಉಪಯೋಗಕ್ಕೆ ಬರುತ್ತೆ. ಜೊತೆಗೆ ಎಲೆ ಬಳ್ಳಿಗೂ ಕೂಡ ನೀವು ಇದನ್ನು ಉಪಯೋಗಿಸಬಹುದು. ಇದರಿಂದ ಗಿಡಗಳಲ್ಲಿ ಇಮ್ಯುನಿಟಿ ಚೆನ್ನಾಗಿ ಬೆಳೆಯುತ್ತೆ, ಕೀಟಗಳಿಂದ ರಕ್ಷಣೆ ಸಿಗುತ್ತೆ. ಇದನ್ನು ನಾವು ಕೀಟನಾಶಕವಾಗಿ ಹೇಗೆ ಉಪಯೋಗಿಸ್ಬೋದು ಅಂತಂದರೆ, ಒಂದು ಸ್ಪ್ರೇಯರ್ಗೆ ಇದನ್ನು ಹಾಕೊಂಡ್ಬಿಟ್ಟು ಗಿಡಗಳಿಗೆ ಬಂದಿರುವಂತಹ ಅಫಿಡ್ಸ್ ಅಥವಾ ಮೀಲಿ ಬಗ್ಸ್ ಮೇಲೆ ಇದನ್ನು ಸ್ಪ್ರೇ ಮಾಡಬೇಕು. ಇದರಲ್ಲಿ ಇರುವಂತಹ ಇಥೈಲ್ ಆಲ್ಕೋಹಾಲ್ ಈ ಅಫಿಡ್ಸ್ ಅಥವಾ ಮೀಲಿ ಬಗ್ಸ್ನ ಈ ಕೀಟಗಳ ಸೆಲ್ ವಾಲ್ ಮೆಲ್ಟ್ ಆಗೋ ಹಾಗೆ ಮಾಡುತ್ತೆ. ಇದರಿಂದ ಈ ಅಫಿಡ್ಸ್ ಮತ್ತು ಮೀಲಿ ಬಗ್ಸನ್ನು ಈಸಿಯಾಗಿ ನಾವು ತೆಗಿಬಹುದು. ಇಷ್ಟೇ ಅಲ್ಲ, ಈ ರೈಸ್ ವಾಟರ್ನ ಗಿಡಗಳ ಮೇಲೆ ಸ್ಪ್ರೇ ಮಾಡೋದ್ರಿಂದ ಕೀಟಗಳು ದೂರ ಹೋಗ್ತವೆ. ತರಕಾರಿ ಗಿಡಗಳಿಗೆ ಬರುವಂತಹ ಕೀಟಗಳಿಗೆ ವಿಶೇಷವಾದ ರೈಸ್ ವಾಟರ್ ಟ್ರ್ಯಾಪ್ಗಳನ್ನು ತಯಾರು ಮಾಡ್ತಾರೆ. ಈ ರೈಸ್ ವಾಟರ್ನ ಯೂಸ್ ಮಾಡೋದ್ರಿಂದ ಅನೇಕ ಹಾರ್ಮ್ಫುಲ್ ಕೀಟಗಳಿಂದ ರಕ್ಷಣೆಯನ್ನ ಪಡಿಬಹುದು. ಜೊತೆಯಲ್ಲೇ ಇದು ಗಿಡಗಳು ಬಲಿಷ್ಠವಾಗಿ ಆರೋಗ್ಯಕರವಾಗಿ ಬೆಳೆಯೋದಕ್ಕೆ ಒಂದು ಉತ್ತಮ ಗೊಬ್ಬರವಾಗಿ ಇದು ವರ್ಕ್ ಮಾಡುತ್ತೆ. ನೋಡಿದಿಲ್ಲ ಫ್ರೆಂಡ್ಸ್, ಈ ಎಫೆಕ್ಟಿವ್ ಲಿಕ್ವಿಡ್ ಫರ್ಟಿಲೈಸರ್ನ ಇಂಪಾರ್ಟೆನ್ಸ್ ಏನು, ಇದನ್ನು ನಾವು ಹೇಗೆ ತಯಾರು ಮಾಡ್ಕೊಳ್ಬೋದು, ಹೇಗೆ ಉಪಯೋಗಿಸ್ಬೋದು ಅನ್ನೋದನ್ನು ಡೀಟೇಲ್ ಆಗಿ ತಿಳಿಸ್ಕೊಟ್ಟಿದ್ದೀನಿ. ಈ ವಿಡಿಯೋ ನಿಮಗೆ ಹೇಗನ್ನಿಸ್ತು? ಇಷ್ಟ ಆದಲ್ಲಿ ಒಂದು ಲೈಕ್ ಕೊಡಿ, ಕಾಮೆಂಟ್ ಮಾಡಿ ಹಾಗೂ ಶೇರ್ ಮಾಡಿ. ಜೊತೆಗೆ Jnana Vijnana ಚಾನಲ್ಗೆ ಸಬ್ಸ್ಕ್ರೈಬ್ ಆಗೋದನ್ನು ಮರಿಬೇಡಿ. ಹೊಸದೊಂದು ವಿಡಿಯೋದೊಂದಿಗೆ ಮತ್ತೆ ಸಿಗ್ತೀನಿ. ಅಲ್ಲಿವರೆಗೂ ಬಾಯ್ ಬಾಯ್.